ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆ ಕಾಕತಿಯಲ್ಲಿ ಚೆನ್ನಮ್ಮನ ಜನ್ಮಸ್ಥಾನ ಇದೆ. ಅದು ಇಂದು ಅಭಿವೃದ್ಧಿಯಾಗಿಲ್ಲ. 2008ರಲ್ಲಿ ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಯಿತು. ರಚನೆ ಆದ ನಂತರ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿಲ್ಲ. ಹುಟ್ಟೂರು ಕಾಕತಿಯಲ್ಲಿ 29 ಗುಂಟೆ ಚೆನ್ನಮ್ಮನ ವಾಡೆ ಇದೆ, ಅಂದರೆ ದೇಸಾಯಿ ವಾಡೆ ಅಂತ ಕರೀತಾರೆ. ಅದು ಅಭಿವೃದ್ಧಿ ಆಗಬೇಕಾಗಿದೆ. BSY ಬಂದು ಹೋದರು, ಮುಖ್ಯಮಂತ್ರಿ ಆಗಿದ್ದರು, ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದರು, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದರು. ಇವರು ಇದ್ರ ಕಡೆ ಲಕ್ಷಣ ಕೊಡಲಿಲ್ಲ. ಈಗ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾಗಿ ಕೃಷ್ಣ ಬೈರೇಗೌಡ ಇದ್ದಾರೆ, ನಂತರ ಉಪಾಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಇದ್ದಾರೆ. ಇವರು ಕೂಡ ಗಮನ ಹರಿಸಿಲ್ಲ. ಆಶ್ಚರ್ಯ ಸಂಗತಿ ಅಂದರೆ ಪ್ರತಿ ವರ್ಷ ಇಲ್ಲಿ ನಾಮಕಾವಸ್ಥೆ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ನಂತರ ಕಿತ್ತೂರದಲ್ಲಿ 3 ದಿವಸ ಅದ್ಧೂರಿಯಾಗಿ ಆಚರಣೆ ಮಾಡಿದರೆ ಮುಗಿದು ಹೋತು. ಇಷ್ಟೇ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಕೆಲಸ. ಆದರೆ 2016ರಲ್ಲಿ ಇದರ ಜೊತೆಗೆ ಇದ್ದಂಥ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದೆ. ಕಿತ್ತೂರಿನಲ್ಲಿ ಅಭಿವೃದ್ಧಿ ಆಗಬೇಕಂತ ಕಾರ್ಯ ಇವತ್ತು ನಂದಗಡದಲ್ಲಿ ಆಗ್ತಾ ಇದೆ. ಆಗಲಿ, ಬೇಡ ಅನ್ನೋದಿಲ್ಲ. ಯಾಕಂದರೆ ಸಂಗೊಳ್ಳಿ ರಾಯಣ್ಣ ಬಲಗೈ ಬಂಟ. ನಂತರ ಸಂಗೊಳ್ಳಿಯಲ್ಲಿ ರಾಕ್ ಗಾರ್ಡನ್ ಟೈಪ್ ದೊಡ್ಡ ಒಂದು ಗಾರ್ಡನ್ ಸಹಿತ ಮಾಡಿದ್ದಾರೆ. ಇದೆಲ್ಲ ಸಿದ್ದರಾಮಯ್ಯಗೆ ಸಲ್ಲಬೇಕು. ಸಿದ್ದರಾಮಯ್ಯವರು ಮೊದಲನೇ ಸಲ ಮುಖ್ಯಮಂತ್ರಿಯಾಗಿದ್ದ 10 ಕೋಟಿ ಬಿಡುಗಡೆ ಮಾಡಿದರು. ಈ ಸಲ ಕೂಡ 10 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಅಭಿವೃದ್ಧಿ ಆಗ್ತಾನೆ ಇದೆ. ಇಲ್ಲಿ ಪ್ರವಾಸಿ ಸ್ಥಾನ ಆಗುವಂಥ ಸಾಧ್ಯತೆ ಇದೆ. ಆದರೆ ಕಾಕತಿಯಲ್ಲಿರ್ತಕ್ಕಂಥ ಚೆನ್ನಮ್ಮನವಾಡೆ ಹಾಳು ಬಿದ್ದಿದೆ ಅಂತ ಹೇಳ್ಬೋದು. ಪ್ರಧಾನಮಂತ್ರಿ ಮೋದಿ ಇಲ್ಲಿ ವಾಸ್ತವ್ಯ ಮಾಡಿದರು ಕಾಕತಿಯಲ್ಲಿ. ಇಲ್ಲಿ ಯಾರೋ BJP ನಾಯಕರು ಇವರನ್ನು ಕರೆದುಕೊಂಡು ಹೋಗಿ ಇದೊಂದು ಪುಣ್ಯ ಸ್ಥಳ ಅಂತ ಹೇಳಿಲ್ಲ. ಇಲ್ಲಿ BJPಯವರು ಎಡವಿದ್ದಾರೆ ಅಂತ ಹೇಳ್ಬೋದು. ನಂತರ ಸತತವಾಗಿ ಶಾಸಕರಾಗಿ ಸತೀಶ್ ಜಾರಕಿಹೊಳಿ ಇಲ್ಲಿಂದ ಆಯ್ಕೆ ಆಗ್ತಾ ಇದ್ದಾರೆ. ಇವರ ವ್ಯಾಪ್ತಿಯಲ್ಲೇ ಬರ್ತೈತೆ ಅದು. ಇವರು ಕೂಡ ದುರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳ್ಬೋದು. ಈಗ ಶೆಟ್ಟರ್ ಮತ್ತೆ ಸಂಸದರಾಗಿದ್ದಾರೆ, ಪ್ರಿಯಾಂಕಾ ಜಾರಕಿಹೊಳಿ ಸಂಸದರಾಗಿದ್ದಾರೆ. ಇವರು ಪ್ರತಿಯೊಂದು ವರ್ಷ 2-2 ಕೋಟಿ ತೆಗೆದಿಟ್ಟರು ಕೂಡ 10 ವರ್ಷದಲ್ಲಿ 20 ಕೋಟಿ ರೂಪಾಯಿ ಆಗ್ತದೆ. ಈ 20 ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ಬೋದು. ಆದರೆ ಇವರು ಕೂಡ ಮನಸ್ಸು ಮಾಡುವಂಥ ಸಾಧ್ಯತೆ ಭಾಳ ಕಡಿಮೆ ಇದೆ. ಇವ್ರಿಗೇನು ಬಂದಂಥ ಏನು ಅಭಿವೃದ್ಧಿ ಪರ ಹಣ ಇದೆ, ಇಲ್ಲಿ ಖರ್ಚು ಮಾಡ್ಬೋದಿತ್ತು.
ಖರ್ಚು ಮಾಡಬೇಕಂತ ನಾವು ಕೇಳ್ಕೊತೇವೆ. ಸತೀಶ್ ಜಾರಕಿಹೊಳಿ ಇದನ್ನು ಗಮನಿಸಬೇಕು. ಕೇವಲ ಭಾಷಣ ಮಾಡ್ತಾರೆ, ಕಿತ್ತೂರು ಉತ್ಸವದಲ್ಲಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಆಗ ಹೋರಾಟಗಾರರು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಕಾಕ್ತಿಯಲ್ಲಿರ್ತಕ್ಕಂಥ ಚೆನ್ನಮ್ಮಳ ಹುಟ್ಟೂರು ಅಭಿವೃದ್ಧಿ ಆಗಬೇಕು. ಇಲ್ಲಿ ಕಾಕತಿ ಜನ ಕೂಡ ಅಷ್ಟಕ್ಕಷ್ಟೇ. ಇವರು ಒಂದು ದಿನ ಜಯಂತಿ ಮಾಡಿದರೆ ಮುಗಿದು ಹೋತು ಇವ್ರ ಕೆಲಸ. ಇಲ್ಲಿ ಹೋರಾಟಗಾರ ರಕ್ತ ಭಾಳ ತಣ್ಣಗಿದೆ ಅಂತ ಹೇಳ್ಬೋದು. ಆದರೆ ಕಿತ್ತೂರಿನಲ್ಲಿ ಕೂಡ ಶಾಸಕರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿಲ್ಲ. ಇನ್ನು ಚೆನ್ನಮ್ಮನವಾಡೆ ಅದು ರಾಷ್ಟ್ರೀಯ ಒಂದು ಸ್ಮಾರಕ ಆಗಬೇಕಾಗಿತ್ತು, ಪ್ರವಾಸಿ ತಾಣವಾಗಬೇಕಾಗಿತ್ತು. ಆದರೆ ಎಲ್ಲರ ದುರ್ಲಕ್ಷ್ಯದಿಂದ ಇದ್ದ ಹಾಗೆ ಅದೇ ರೀತಿ ಇದೆ. ನಂತರ ಎಸ್ ಸಿ ಮಾಳಿಗೆ ಅವರು ಮುಖ್ಯಮಂತ್ರಿಗಳ ಇದು ಶಾಸಕರಿದ್ದಾಗ, ಅವರು 3 ಬಾರಿ ಶಾಸಕರಿದ್ದಾಗ ಇಲ್ಲಿ ಮೂರ್ತಿಯನ್ನು ಕೂಡಿಸಿದರು. ಅದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಅಲ್ಲಿಂದ ಇಲ್ಲಿಯವರೆಗೆ ಬೇಡಿಕೆಗಳ ಮೇಲೆ ಬೇಡಿಕೆ ಇರ್ತಾರೆ. ಎಷ್ಟೋ ಸಂಸದರು ಬಂದು ಹೋಗ್ತಾ ಇದ್ದಾರೆ. ಅದರ ಇಲ್ಲಿ ಬಂದು ಭೇಟಿಯಾಗಿ ಸರ್ಕಾರದ ವತಿಯಿಂದ ಅನುದಾನವನ್ನು ಕೊಡಿಸುವಂಥ ಯಾವುದೇ ಒಂದು ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನು ಗಮನಿಸಬೇಕು. ಯಾವ ರೀತಿ ಸಂಗೊಳ್ಳಿ ರಾಯಣ್ಣ ಮೇಲೆ ಪ್ರೀತಿ ಇದೆ, ಅದೇ ರೀತಿ ಚೆನ್ನಮ್ಮಳ ಮೇಲೆ ನೀವು ಪ್ರೀತಿ ತೋರಿಸ್ಬೇಕು. ಅಂದರೆ ಹಣವನ್ನು ದೊಡ್ಡ ಪ್ರಮಾಣದಲ್ಲಿ ಬಿಡುಗಡೆ ಮಾಡಬೇಕು. ಅಂದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ ಅವರು ಶಿವಾಜಿ ಮೇಲಿದ್ದಂಥ ಪ್ರೀತಿ ಚೆನ್ನಮ್ಮಳ ಮೇಲೆ ಇಲ್ಲ. ಅವರ ನಡೆಯನ್ನು ನೋಡಿ ತಾವು ಗಮನಿಸ್ಬೋದು. ಹೆಚ್ಚಾಗಿ ಜೈ ಶಿವಾಜಿ ಜೈ ಮರಾಠಿ ಅಂತಾರೆ. ಕನ್ನಡ ಭಾಗದಲ್ಲಿ ಬಂದು ನನ್ನದು ಪಂಚಮಶಾಲಿ ರಕ್ತ ಅಂತಾರೆ. ಇವರೀಗ ಮಂತ್ರಿಗಳು, ಇವರು ಮನಸ್ಸು ಮಾಡಿದರೆ ಕೂಡ ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡ್ಬೋದು ಸಿದ್ದರಾಮಯ್ಯವರನ್ನ ಹಿಡ್ಕೊಂಡು. ಆದ್ರೆ ಇವರು ಕೂಡ ಮನಸ್ಸು ಮಾಡ್ತಾಯಿಲ್ಲ. ಮನಸ್ಸು ಮಾಡಬೇಕು. ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಬೇಕು, ಕೃಷ್ಣ ಬೈರೇಗೌಡ ಮಾಡಬೇಕು, ಸಿದ್ದರಾಮಯ್ಯ ಅವರು ಮಾಡಬೇಕು, ಸಂಸದರಿಬ್ಬರು ಮಾಡಬೇಕು, ಸತೀಶ್ ಜಾರಕಿಹೊಳಿ ಅವರು ಮಾಡಬೇಕು. ಮಾಡದೆ ಹೋದರೆ ಇವರಿಗೆ ಜನ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ, ಎಲ್ಲವನ್ನು ನೋಡ್ತಾ ಇದ್ದಾರೆ. ಹೀಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಚಮಶಾಲಿ ಮತಗಳು ಕೈ ಕೊಟ್ಟಿವೆ ಅಂತ ಹೇಳ್ಬೋದು. ಒಟ್ಟಾರೆ ಇವರು ಕೂಡ ಸೂಕ್ಷ್ಮ ನಡೆಯನ್ನು ಅನುಸರಿಸಬೇಕು. ಈ ಎಲ್ಲರೂ ಕೂಡಿಕೊಂಡು ಚೆನ್ನಮ್ಮಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹೆಚ್ಚು ಹಣ ಅನುದಾನ ಬರುವಂತೆ ಮಾಡಬೇಕು. ನಂತರ ಏನು 29 ಗುಂಟೆ ಏನು ಜಮೀನಿದೆ ದೇಸಾಯಿವಾಡೆ, ಅದು ಅಭಿವೃದ್ಧಿ ಆಗಬೇಕು. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.